20ನೇ ಪ್ರಶ್ನೆ, ಮಳೆ ನೀರು ಸಂಗ್ರಹ ಅಥವಾ ಮಳೆ ಕೊಯ್ಲು ಕಡ್ಡಾಯವಾಗಿದೆ ಏಕೆ? ಸೊ ಈಗ ಬರ್ತಾ ಇರುವಂತ ಬಿಲ್ಡಿಂಗ್ ಕನ್ಸ್ಟ್ರಕ್ಷನ್ಗಳಲ್ಲೆಲ್ಲ ರೇನ್ ವಾಟರ್ ಹಾರ್ವೆಸ್ಟಿಂಗ್ ಅಥವಾ ಮಳೆ ನೀರು ಸಂಗ್ರಹವನ್ನ ಕಡ್ಡಾಯ ಮಾಡಲಾಗಿದೆ. ಯಾಕೆ ಅಂತ ಕೇಳಿದ್ದಾರೆ. ಯಾಕೆ ಅಂತಂದ್ರೆ ನೀರು ಒಂದು ಅತಿ ಮುಖ್ಯವಾದ ಸಂಪನ್ಮೂಲ ಅಲ್ವಾ ಮಕ್ಕಳೇ? ಭಾರತದಲ್ಲಿ ಜಲಸಂಪತ್ತಿನ ಹಂಚಿಕೆಯು ಸಮನಾಗಿ ಇಲ್ಲ. ಅಂದ್ರೆ ಒಂದ್ ಕಡೆ ಹೆಚ್ಚು ನೀರಿದ್ರೆ ಇನ್ನೊಂದು ಪ್ರದೇಶದಲ್ಲಿ ನೀರಿನ ಅಭಾವ ಇದೆ. ನಿಮ್ಗೆ ಗೊತ್ತಿರೋ ಹಾಗೆ ಕೆಲವೊಂದು ಪ್ರದೇಶಗಳಲ್ಲಿ ನೀರಿನ ಲಭ್ಯತೆ ಅತಿ ಕಡಿಮೆ ಇದೆ. ಅದೇ ರೀತಿ ಹೆಚ್ಚು ಮಳೆ ಬೀಳುವ ಪ್ರದೇಶಗಳು ಇದ್ದರೂ ಕೂಡ ಅವು ಕೂಡ ಈಗ ಮಳೆ ರಹಿತ ಪ್ರದೇಶಗಳಾಗಿ ಮಾರ್ಪಡ್ತಾ ಇವೆ. ಮಳೆಯ ಅಭಾವ ಕಂಡು ಬರ್ತಾ ಇದೆ. ಮಳೆಗಾಲದ ಅವಧಿ ಕೂಡ ಕಡಿಮೆ ಆಗಿದೆ. ಮಳೆ ಪ್ರದೇಶಗಳು ಕಡಿಮೆ ಆಗಿರುವುದರ ಜೊತೆಗೆ ಈ ಮಳೆಗಾಲದ ಅವಧಿ ಮೊದಲೆಲ್ಲ 4 ತಿಂಗಳು 5 ತಿಂಗಳು ಬರ್ತಾ ಇದ್ದಂತಹ ಮಳೆ ಇವಾಗ 2 ತಿಂಗಳು 3 ತಿಂಗಳು ಕಡಿಮೆ ಆಗಿರೋದ್ರಿಂದ ಮಳೆಗಾಲದ ಅವಧಿ ಕೂಡ ತುಂಬಾ ಕಡಿಮೆ ಆಗಿದೆ. ಬೇಸಿಗೆಯಲ್ಲಿ ಇದರಿಂದಾಗಿ ನೀರಿನ ಕೊರತೆ ಕಂಡು ಬರುತ್ತದೆ. ಸೊ ಜಲಕ್ಷಾಮದ ಪರಿಹಾರಕ್ಕೆ ಅಂತಂದ್ರೆ ಬರಗಾಲ ಪರಿಸ್ಥಿತಿ, ಅದರ ಪರಿಹಾರಕ್ಕೆ ಒಂದು ಸರಳ ಮಾರ್ಗ ಅಂತಂದ್ರೆ ಮಳೆ ನೀರು ಕೊಯ್ಲು. ಆದ್ದರಿಂದ ಇದನ್ನ ಕಡ್ಡಾಯ ಮಾಡಲಾಗಿದೆ. ಅದೇ ರೀತಿ ಭಾರತದಲ್ಲಿ ಕೃಷಿಗೆ ಅತಿ ಹೆಚ್ಚು ನೀರು ಬೇಕಾಗತ್ತೆ ಅಲ್ವಾ ಮಕ್ಕಳೇ? ಸೊ ಇದೆಲ್ಲ ಕಾರಣದಿಂದಾಗಿ ಮಳೆ ನೀರು ಕೊಯ್ಲು ಕಡ್ಡಾಯವಾಗಿದೆ.